ಇನ್ನು ನವೆಂಬರ್ ಕ್ರಾಂತಿ ಹೊತ್ತಲ್ಲೇ ಅಸಮಾಧಾನ ಸ್ಫೋಟ, ಸಚಿವ ಸಂಪುಟ ಸಭೆಯಲ್ಲೇ ವಾಗ್ವಾದ ನಡೆದೋಯ್ತು. ನವೆಂಬರ್ ಕ್ರಾಂತಿ ಹೊತ್ತಲ್ಲೇ ಒಂದು ವಾಗ್ವಾದ ಆಗಿರೋದು ಸಚಿವ ಸಂಪುಟ ಸಭೆಯಲ್ಲಿ. ಸಚಿವ ಮಹದೇವಪ್ಪ, ಕೆಜೆ ಜಾರ್ಜ್ ಮಧ್ಯೆ ಗಲಾಟೆ ಆಗಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇದಕ್ಕೊಂದು ಬೆಳವಣಿಗೆ ಕಾಂಗ್ರೆಸ್ಗೆ ಇಕ್ಕಟ್ಟು ಸೃಷ್ಟಿ ಮಾಡ್ತಾ ಇದೆ. ಈ ಬಗ್ಗೆ ಸುನಿಲ್ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನೇರ ಸಂಪರ್ಕದಲ್ಲಿ. ಸುನಿಲ್, ಇದೀಗ ನವೆಂಬರ್ ಕ್ರಾಂತಿ ವಿಚಾರ ಒಂದ್ ಕಡೆ, ಇನ್ನೊಂದ್ ಕಡೆ ಹಿರಿಯ ಸಚಿವರ ನಡುವೆನೆ ಒಂದಷ್ಟು ಮಾತಾಗ್ತಿದೆ, ಜಟಾಪಟಿ ಆಗ್ತಿದೆ ಅನ್ನೋದು ಸದ್ಯ ಯಾವ ಹಂತಕ್ಕೆ ಬಂದು ನಿಂತಿದೆ ಅದು ಸುನಿಲ್?
ಅವಿನಾಶ್, ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಒಂದು ಕಿಚ್ಚು ಜೋರಾಗಿ ನಡೀತಾ ಇದೆ. ಇದರ ನಡುವೆ ನಿನ್ನೆ ಸಚಿವ ಸಂಪುಟ ಸಭೆಯಲ್ಲಿ ಹಿರಿಯ ಸಚಿವರಿಬ್ಬರ ನಡುವೆ ಒಂದು ದೊಡ್ಡ ವಾಕ್ಸಮರವೇ ನಡೆದೋಗಿದೆ, ಮಾತಿನ ಚಕಮಕಿ ನಡೆದೋಗಿದೆ. ಪ್ರಮುಖವಾಗಿ ಸಚಿವ ಎಚ್.ಸಿ. ಮಹಾದೇವಪ್ಪ ಮತ್ತೆ ಕೆಜೆ ಜಾರ್ಜ್ ನಡುವೆ ನಿನ್ನೆ ನಡೆದಂತ ಸಚಿವ ಸಂಪುಟ ಸಭೆಯಲ್ಲಿ ಒಂದು ಮಾತಿನ ಒಂದು ವಾಗ್ಯುದ್ಧವೇ ನಡೆದೋಗಿದೆ. ಕಾರಣ ಅಂತಂದ್ರೆ, ಇನ್ನು ಗಂಗಾ ಕಲ್ಯಾಣ ಯೋಜನೆಯ ವಿಚಾರವಾಗಿ, ಅನುದಾನದ ವಿಚಾರವಾಗಿ ಸಚಿವ ಮಹಾದೇವಪ್ಪ ಮತ್ತು ಇಂಧನ ಸಚಿವ ಕೆಜೆ ಜಾರ್ಜ್ ನಡುವೆ ಒಂದು ದೊಡ್ಡ ಮಾತಿನ ಚಕಮಕಿ ಕೂಡ ನಡೆಯುತ್ತೆ. ಯಾಕಂದ್ರೆ ಯಾವ ರೀತಿಯಾಗಿರುತ್ತೆ ಅಂತಂದ್ರೆ, ಇನ್ನು ಸಿಎಂಗೆ ಗೊತ್ತಿಲ್ಲದಲೇ ಮಹಾದೇವಪ್ಪ ಈ ಒಂದು ವಿಚಾರವನ್ನು ಕೂಡ ಪ್ರಸ್ತಾಪ ಮಾಡ್ತಾರೆ. SCTSP ಹಣದ ಸಂಬಂಧಪಟ್ಟಂತೆ ಗಂಗಾ ಕಲ್ಯಾಣದ ಯೋಜನೆಯಿಂದ ಈ ಯೋಜನೆಯಡಿಯಲ್ಲಿ ಫಲಾನುಭವಿಗಳಿಗೆ ಅನುದಾನ ಸಿಗ್ತಾ ಇಲ್ಲ ಅನ್ನೋ ವಿಚಾರವಾಗಿ ಚರ್ಚೆ ಕೂಡ ಆಗುತ್ತೆ. ಏರು ಧ್ವನಿಯಲ್ಲಿ ಮಹಾದೇವಪ್ಪರು ಈ ಒಂದು ವಿಚಾರವನ್ನು ಪ್ರಶ್ನೆ ಕೂಡ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಕೆಜೆ ಜಾರ್ಜ್ ಅವರು ಕೂಡ ಮಧ್ಯಪ್ರವೇಶ ಮಾಡಿದಂತ ಸಂದರ್ಭದಲ್ಲಿ ಇಬ್ಬರ ನಡುವೆ ಮಾತಿನ ಚಕಮಕಿ ಕೂಡ ನಡೆಯುತ್ತೆ. ಯಾವ ಮಟ್ಟಿಗೆ ಆ ಒಂದು ಮಾತಿನ ಚಕಮಕಿ ಇರುತ್ತೆ ಅಂತಂದ್ರೆ, ಸಚಿವ ಸಂಪುಟದ ಸಹೋದ್ಯೋಗಿಗಳು ಸಿಎಂ ಕೂಡ ಒಂದ್ ರೀತಿ ಕಕ್ಕಾ ಬಿಕ್ಕಿ ಆಗ್ತಾರೆ ಇಬ್ಬರ ಒಂದು ಗಲಾಟೆಯನ್ನ ನೋಡಿ. ಅದಾದ ನಂತರ ಮುಖ್ಯಮಂತ್ರಿಗಳು ಕೂಡ ಮಹಾದೇವಪ್ಪ ಮತ್ತೆ ಕೆಜೆ ಜಾರ್ಜ್ ಅವ್ರನ್ನ ಸಮಾಧಾನ ಪಡಿಸುವಂತ ಕೆಲಸವನ್ನು ಕೂಡ ಮಾಡ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಯಿತು. ಯಾಕೆಂತಂದ್ರೆ ಈ ಒಂದು ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಫಲಾನುಭವಿಗಳಿಗೆ ಕೊಡಬೇಕಾದಂತ ಒಂದಷ್ಟು 75,000 ಹಣದ ಹಿಂದೆ ಅದು ಅನುದಾನ ಸಾಕಷ್ಟು ಕೊರತೆ ಆಗ್ತಿದೆ ಅಂತೇಳಿ ಪ್ರಮುಖವಾಗಿ ಇಂಧನ ಸಚಿವರು ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸ್ತಾರೆ. ಆದ್ರೆ ಈ ಒಂದು ಹಣ ಯಾಕೆ ನಮ್ಮೆಲ್ಲ ಅನುದಾನವೇ ಇಲ್ಲ, ಆದ್ರೂ ಯಾಕೆ ಇದನ್ನು ತಡೆ ಇಡಲಾಗ್ತದೆ, ಈ ಒಂದು ವಿಚಾರಕ್ಕೆ ಮಹಾದೇವಪ್ಪ ಅವರು ಕೂಡ ಪ್ರಸ್ತಾಪ ಮಾಡ್ತಾರೆ. ಈ ಒಂದು ಹಿನ್ನೆಲೆಯಲ್ಲಿ ಸಚಿವ ಮಹಾದೇವಪ್ಪ ಮತ್ತು ಕೆಜೆ ಜಾರ್ಜ್ ನಡುವೆ ಒಂದು ಮಾತಿನ ಒಂದು ವಾಕ್ ಸಮರವೇ ನಡೆಯುತ್ತೆ. ಆ ಒಂದು ಸಚಿವ ಸಂಪುಟ ಸಭೆಯಲ್ಲಿ ಸಿಎಂ ಕೂಡ ಒಂದು ರೀತಿ ಕಕ್ಕಾಬಿಕ್ಕಿ ಆಗ್ತಾರೆ. ಅವ್ರನ್ನ ಸಮಾಧಾನ ಪಡಿಸುವಂತ ಕೆಲಸವನ್ನ ಮಾಡಿ ಇದಕ್ಕೆ ಮುಂದಿನ ದಿನಗಳಲ್ಲಿ ಸಭೆಯನ್ನ ಕರೆಯೋಣ ಒಂದು ಮಾತನ್ನು ಕೂಡ ಹೇಳ್ತಾರೆ. ಆದ್ರೆ ಮೇಲ್ನೋಟಕ್ಕೆ ಇದು ಒಂದು ವಿಷಯಾಧಾರಿತ ಚರ್ಚೆ, ವಾಕ್ಸಮರ ಅಂತ ಕಂಡು ಬಂದ್ರು ಕೂಡ ಏನೋ ಮಹಾದೇವಪ್ಪರು ಸಿಎಂ ಅವರು ಸಾಕಷ್ಟು ಆಪ್ತರಿದ್ದಾರೆ.
Okay
ಆದ್ರೆ ಅವರ ಗಮನಕ್ಕೆ ಬರದಲ್ಲಿ ಈ ರೀತಿಯಾದ ಒಂದು ಚರ್ಚೆ, ಮಾತಿನ ಚಕಮಕಿ ಸಾಕಷ್ಟು ರಾಜಕೀಯ ಚರ್ಚೆಗೂ ಕೂಡ ಕಾರಣವಾಗಿದೆ. ಒಂದ್ ರೀತಿ ವೈಯಕ್ತಿಕವಾದ ಏನಾದ್ರು ಸಮರ ಏನಾದ್ರು ನಡೀತಿದ್ಯಾ? ಯಾಕೆಂದ್ರೆ November ಕ್ರಾಂತಿಯ ಒಂದು ಸುದ್ದಿ ಜೋರಾಗಿ ನಡೀತಾ ಇದೆ.
okay
ಅದರ ಬೆನ್ನಲ್ಲೇ ಸಚಿವ ಸಂಪುಟ ಸಭೆಯಲ್ಲಿ ಇಬ್ಬರ ವಾಕ್ ಸಮರ ಸಾಕಷ್ಟು ಒಂದು ರಾಜಕೀಯ ಚರ್ಚೆಗೂ ಕೂಡ ಕಾರಣವಾಗಿರುವಂತದ್ದು.
yes,
ಅವಿನಾಶ್.
ಧನ್ಯವಾದ ಸುನಿಲ್.